ಓ ಮಲೆನಾಡಿನ ಮೈಸಿರಿಯೇ.
ಕಾಫಿ ನಾಡಿನಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ಪ್ರಕೃತಿಯ ನೋಟವು ನಯನ ಮನೋಹರವಾಗಿದೆ. ಹೌದು, ಮಳೆರಾಯನ ಆಗಮನದಿಂದ ಇಡೀ ಸಸ್ಯ ಸಂಕುಲವೇ ಮೈಕೊಡವಿ ನಿಂತಿದೆ. ಬಿಸಿಲ ಬೇಗೆಯಿಂದ ಬೆಂಡಾಗಿದ್ದ ಗಿಡ ಮರಗಳು ಮಳೆಯ ಸಿಂಚನದಿಂದ ಅಪ್ಪ ಅಂತೂ ಇಂತೂ ಕೊನೆಗೂ ನಮ್ಮ ಮೇಲೆ ಮಳೆರಾಯ ಕೃಪೆ ತೋರಿದ ಅಂತ ನಿಟ್ಟುಸಿರು ಬಿಡುವಂತಾಗಿದೆ. ಇನ್ನು ಈ ನಡುವೆ mudigere ತಾಲೂಕಿನ ಚಾರ್ಮಾಡಿ ಘಾಟ್ನ ಪಯಣವಂತೂ ವರ್ಣಿಸಲು ಸಾಧ್ಯ. ಮಂಜು ಮುಸುಕಿದ ದಾರಿ, ಸುತ್ತಲೂ ಹಚ್ಚ ಹಸುರಿನ ಸಿರಿ. ಈ ಮಾರ್ಗದಲ್ಲಿ ಪ್ರಯಾಣ ಮಾಡ್ತಿದ್ರೆ ಯಾವುದೋ ಹೊಸ ಲೋಕದಲ್ಲಿ ಸಂಚರಿಸಿದ ಅನುಭವ ಆಗತ್ತೆ. ಮಳೆಯಿಂದ ಚಾರ್ಮಾಡಿ ಘಾಟ್ನ ಫಾಲ್ಸ್ಗಳು ಜೀವಕಳೆ ಪಡೆದುಕೊಂಡಿವೆ. ದಾರಿಯುದ್ದಕ್ಕೂ ಒಂದಲ್ಲ ಎರಡಲ್ಲ ಹತ್ತಾರು ಜಲಪಾತಗಳ ವೈಯಾರ ನಮ್ಮನ್ನ ಮಂತ್ರ ಮುಗ್ಧರನ್ನಾಗಿಸ್ತಿದೆ. ಹೊರಗಡೆಯಿಂದ ಬರುವ ಪ್ರವಾಸಿಗರಿಗಂತೂ chikkamagaluru ಸ್ವಿಟ್ಜರ್ಲ್ಯಾಂಡ್ನಂತೆ ಭಾಸವಾಗೋದ್ರಲ್ಲಿ ನೋ ಡೌಟ್. ಹೀಗಾಗಿಯೇ ಫಾಲ್ಸ್ಗಳಲ್ಲಿ ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಫೋಟೋ ಸೆಲ್ಫಿ ತೆಗೆದುಕೊಂಡು ಈ ಪಯಣವನ್ನ ಹಸಿರಾಗಿಸಿಕೊಳ್ತಿದ್ದಾರೆ.
ಇದೊಂದು ಅದ್ಭುತ ಜಾಗವಾಗಿ, ಇದೊಂದು ರೈಡರ್ಸ್ಗೆ ಇದೊಂದು ಸೊಗಸಾದ ಜಾಗವಾಗಿ ಇದೆಲ್ಲ ಸುಂದರವಾಗಿ ಕಾಣುತ್ತಿದೆ.
ಕ್ಲೈಮೇಟ್ ಮಾತ್ರ ಸಖತ್ತಾಗಿದೆ, ಚೆನ್ನಾಗಿದೆ. ಬಂದು ಎಂಜಾಯ್ ಮಾಡ್ರಿ.
ಎಲ್ಲಿಂದ ಬಂದ್ರಿ ಅಣ್ಣ? ಎಲ್ಲಿಂದ ಬಂದ್ರಿ?
ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ.
ನಿಮ್ಮ ಫ್ರೆಂಡ್ಸ್ ಜೊತೆ ಬಂದ್ರ ಹೇಗೆ?
ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಬಂದಿದ್ದೀವಿ.
ತುಂಬಾ ಖುಷಿ ಆಗ್ತಿದ್ಯಾ?
ನಾವು ತುಂಬ ಖುಷಿ ಅಂದರೆ ತುಂಬ ಖುಷಿ.
ವೆರಿ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ, ವ್ಯೂಸ್ ಎಲ್ಲ ಚೆನ್ನಾಗಿದೆ.
ಎಲ್ಲಿಂದ ಬಂದಿರೋದಣ್ಣ?
ನಾವು ಮಂಗಳೂರಿಂದ.
ಈಗ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಈಗ ಇಲ್ಲಿ ಕೊಟ್ಟಿಗೆಹಾರ ಮತ್ತು ಇಲ್ಲಿ ದೇವ್ರ ಮನೆ, ಅಲ್ಲಿಗೆ ಹೋಗ್ತಿದ್ದೀವಿ.
ದೇವ್ರ ಮನೆ.
ಫಾಕ್ಸ್ ಎಲ್ಲ ಚೆನ್ನಾಗಿದೆ ತುಂಬ.
ತುಂಬಾ ಖುಷಿ ಆಗ್ತಿದೆ.
ಆದ್ರೆ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಜೀವಕ್ಕೆ ಸಂಚಕಾರ ಎದುರಾಗೋದ್ರಲ್ಲಿ ನೋ ಡೌಟ್. ಪೊಲೀಸರಿಗೆ ಪ್ರತಿಯೊಬ್ಬರ ಚಲನವಲನದ ಕಡೆ ಗಮನವಿಡುವುದಕ್ಕೆ ಸಾಧ್ಯವಾಗಲ್ಲ. ನಿಮ್ಮ ಜೀವಕ್ಕೆ ನೀವೇ ಗ್ಯಾರಂಟಿ ಅಲ್ವಾ? ನಿಮ್ಮ ಅಮೂಲ್ಯ ಜೀವದ ಬಗ್ಗೆಯೂ ಗಮನವಿರಬೇಕಲ್ವಾ? ಪ್ರಕೃತಿಯನ್ನ ಆನಂದಿಸೋಣ, ಆಸ್ವಾದಿಸೋಣ, ಜೊತೆಗೆ ನಮ್ಮ ಕರ್ತವ್ಯ ಪ್ರಜ್ಞೆಯನ್ನೂ ಮೆರೆಯೋಣ. ಏನಂತೀರಾ?
ಓ ಮಲೆನಾಡಿನ ಮೈಸಿರಿಯೇ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, 2 ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ 1 ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ.
ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.